ಇದು ಕೇವಲ ನಾಲ್ಕು ಗೋಡೆಗಳ ಕಟ್ಟಡವಲ್ಲ, ಸಂಸ್ಕಾರ, ಸಂಸ್ಕೃತಿ ಮತ್ತು ಮಾನವೀಯತೆಯನ್ನು ಎದೆಯಾಳಕ್ಕಿಳಿಸುವ ಪವಿತ್ರ ದೇಗುಲ. ಹೌದು, ಇದು ನಮ್ಮ ಹೆಮ್ಮೆಯ ಸರ್ಕಾರಿ ಶಾಲೆ. ಇಂದು ಇಲ್ಲಿ ನಡೆಯುತ್ತಿರುವ ಪೂರ್ವ ತಯಾರಿ ನಮ್ಮ ರಾಷ್ಟ್ರೀಯ ಹಬ್ಬ ಗಣರಾಜ್ಯೋತ್ಸವದ್ದು. ಧ್ವಜಾರೋಹಣಕ್ಕಾಗಿ ಅಂಗಳ ಸಿಂಗಾರಗೊಳ್ಳುತ್ತಿರುವ ಈ ಹೊತ್ತಲ್ಲಿ ನಮ್ಮ ಶಾಲೆಯ ಹಳೆಯ ಗೋಡೆಗಳನ್ನೊಮ್ಮೆ ನೋಡಿ. ನೋಡುವರ ಕಣ್ಣಿಗೆ ಇಲ್ಲಿನ ಬಣ್ಣ ಮಾಸಿರಬಹುದು, ಆದರೆ ಇಲ್ಲಿ ಅರಳುವ ಮಕ್ಕಳ ಬದುಕು ಎಂದಿಗೂ ಮಾಸುವುದಿಲ್ಲ. ಎಂತಹದೇ ಕಷ್ಟದ ಪರಿಸ್ಥಿತಿಯಲ್ಲಿ ಎದೆಗುಂದದೆ ಎದ್ದು ನಿಲ್ಲುವ ಛಲವನ್ನು ಇಲ್ಲಿನ ಬದುಕೇ ಕಲಿಸಿಕೊಡುತ್ತದೆ. ನಮ್ಮ ಈ ಶಾಲಾ ಅಂಗಳದಲ್ಲಿ ಅರಳುತ್ತಿರುವ ಈ ಕುಸುಮಗಳು ದಾನಶೂರ ಕರ್ಣನಂತಹ ಗುಣ, ಭೀಮನಂತಹ ಶಕ್ತಿ, ಏಕಲವ್ಯನಂತಹ ಗುರುಭಕ್ತಿ, ಅರ್ಜುನಂತಹ ಏಕಾಗ್ರತೆಯನ್ನು ಹೊಂದಿರುವಂತಹ ಮಕ್ಕಳು ಇವರು. ಮಕ್ಕಳಿರಲವ ಮನೆ ತುಂಬ ಎಂಬ ಗಾದೆ ಮಾತಿನಂತೆ ಇಂದು ಮಕ್ಕಳಿರಲವ ಶಾಲೆ ತುಂಬ ಎನ್ನುವ ಸಂಭ್ರಮ ನಮ್ಮಲ್ಲಿದೆ. ಯಾರೋ ಹೇಳ್ತಾರೆ, ಮುಂದೊಂದು ದಿನ ಶಾಲೆಗಳಲ್ಲಿ ಮೇಷ್ಟ್ರುಗಳ ಬದಲು ಎ I ಪಾಠ ಮಾಡುತ್ತದಂತೆ. ಅವರಿಗೆ ನಾ ಹೇಳೋದಿಷ್ಟೇ, ತಂತ್ರಜ್ಞಾನ ಪಾಠವನ್ನೇನೋ ಮಾಡಬಹುದು, ಆದರೆ ಇಂತಹ ಸಂದರ್ಭದಲ್ಲಿ ನನ್ನ ಶಾಲೆಯ ಈ ಮಗು ಮನೆಯಿಂದ ತಂದುಕೊಡುವ ಈ ಚಹಾದ ರುಚಿಯನ್ನು ಯಾವ ಎ I ಅರ್ಥ ಮಾಡಿಕೊಳ್ಳಬಲ್ಲದು? ಎಲ್ಲರಿಗೂ ಒಟ್ಟಿಗೆ ಕುಳಿತು ತಿನ್ನುವ ಆ ಚುರುಮುರಿಯ ರುಚಿಯಲ್ಲಿರುವ ಆತ್ಮೀಯತೆಯನ್ನು ಯಾವ ರೋಬೋಟ್ ಕಲಿಸಬಲ್ಲದು? ಮಕ್ಕಳ ಮುಖ ಬಾಡಿದಾಗ ಅವರ ಕಣ್ಣೀರು ಒರೆಸಿ ತಾಯಿಯಂತೆ ತಲೆ ಸವರಿ ಧೈರ್ಯ ತುಂಬುವ ನಮ್ಮಂತ ಶಿಕ್ಷಕರ ಮಟ್ಟಕ್ಕೆ ಬರಲು ಆ ಎ ಐಗೆ ಸಾಧ್ಯವೇ? ಪ್ರಪಂಚ ಎಷ್ಟೇ ಮುಂದುವರಿಯಲಿ, ಅಮ್ಮನ ಸ್ಥಾನ ಮತ್ತು ಮೇಷ್ಟ್ರ ಸ್ಥಾನ ತುಂಬೋಕೆ ಯಾವ ಟೆಕ್ನಾಲಜಿಗೂ ತಾಕತ್ತಿಲ್ಲ. ನಾವು ಪಾಠ ಮಾಡೋದು ಬರೀ ಸಂಬಳಕ್ಕಲ್ಲ, ಈ ಮಕ್ಕಳನ್ನ ನಮ್ಮವರು ಅಂತ ಒಪ್ಪಿಕೊಂಡರು ಸಂಬಂಧಕ್ಕೆ. ಇಂತಹ ಸಂಬಂಧಗಳೇ ನಮ್ಮ ಆಸ್ತಿ. ಅದಕ್ಕೆ ಹೇಳೋದು, ಶ್ರೀಮಂತಿಕೆ ಜೇಬಿನಲ್ಲಿಲ್ಲ, ಇಲ್ಲಿನ ಮಕ್ಕಳ ಮನಸ್ಸಿನಲ್ಲಿದೆ. ಅದಕ್ಕಾಗಿಯೇ ಲಕ್ಷ ರೂಪಾಯಿ ಖರ್ಚು ಮಾಡಿ ಬ್ಯಾನರ್ ಕಟ್ಟುವ ಹಂಗು ನಮಗಿಲ್ಲ. ನಮ್ಮ ಅಂಗಳದ ಮಣ್ಣಿನಲ್ಲಿ ಅರಳಿದ ಈ ಭಾರತ ನಕ್ಷೆ ನಮಗೆ ಕೋಟಿ ರೂಪಾಯಿ ಆಸ್ತಿ. ಇದೇ ಮಣ್ಣು, ಇದೇ ಶಾಲೆ, ನಾಳೆ ಜಗತ್ತಿನೇ ಆಳುವ ನಾಯಕರನ್ನು ಸೃಷ್ಟಿ ಮಾಡುವ ಗರಡಿ ಮನೆ. ಇದು ನಮ್ಮ ಸರ್ಕಾರಿ ಶಾಲೆ, ಇದು ನಮ್ಮ ಸ್ವಾಭಿಮಾನದ ಶಾಲೆ. ಬನ್ನಿ, ಕೈ ಜೋಡಿಸಿ ಸರ್ಕಾರಿ ಶಾಲೆ ಉಳಿಸೋಣ, ಬೆಳೆಸೋಣ. ಧನ್ಯವಾದಗಳು.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಸಿಂಧೂರ ಬಿಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದ.